ನಮಸ್ಕಾರ. ಈಗ ನಾವು ಪ್ಲಾಟ್ ವಿಸಿಟ್ಗೆ ಬಂದೀವಿ. ಆಗ ಈಗ ಅಕ್ಟೋಬರ್ ಚಟ್ನಿ ಹಿಡ್ಕೊಂಡು ಈ ಪ್ಲಾಟು ನಮ್ಮ ಕಡೆ ರಿಜಿಸ್ಟರ್ ಮಾಡಿಸಿದ ಪ್ಲಾಟ್ ಐತಿ, ಥಾಮ್ಸನ್ ಪ್ಲಾಟ್ ಐತಿ. ಎಲ್ಲೈತಿ ಅದನ್ನ ಹೇಳ್ತಾನತ್ತ ವಿಡಿಯೋದಾಗ ಮುಂದೆ. ಆದ್ರೆ ನಾವು ಒಂದು ನಮ್ಮ ಥಿಯರಿ ಪ್ರಕಾರ ಫ್ಲವರಿಂಗ ಅಂದ್ರೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲಿಲ್ಕಾರ 25ನೇ ದಿವ್ಸ ಮುಂದೆ GA ಹೊಡಿಬ್ಯಾಡ್ರಿ, GA ಹೆಚ್ಚಿಗೆ ಕೊಡಕ್ಕೆ ಹೋಗ್ಬ್ಯಾಡ್ರಿ, ಮೋಸ್ಟ್ಲಿ 25 ದಿವ್ಸ ಮುಂದೆ GA avoid ಮಾಡಿರಿ ಅಂತ ನಾವು ಹೇಳ್ತಿರ್ತೀವಿ. ಆ ಥರ ಪ್ರಕಾರ ಇವರೆಲ್ಲರೂ ನಾವು ಏನು ಹೇಳ್ತೀವಿ ಆ ಥರ ಈ ಸರ್ಗಳು ಫಾಲೋ ಮಾಡ್ಕೊತ ಬಂದಾರು. ಆದ್ರೆ ನಾವೇನೈತಿ ಫಸ್ಟಿಗೆ ಇವರು ಅಂತಿರು ಗೊನಿ ಕಿರಿ ಅದಾವು, ಗೊನಿ ಇನ್ನೂ ಇಲಾಂಗೇಷನ್ ಆಗಬೇಕು, ಇನ್ನೂ ಸೈಜ್ ಆಗಬೇಕು ಗೊನಿದ ಅಂತ ಅಂತಿರು. ಆದ್ರೆ ಅಂದ್ರೂ ಅವ್ರು ನಾವು ಹೇಳಿದ್ದೇನೈತಿ ಅಷ್ಟು ಫಾಲೋ ಮಾಡ್ಕೊತ ಬಂದಾರು. ಈಗ ನೀವು ಗೊನಿ ಸೈಜ್ ನೋಡ್ಬೋದು, ಇದು ಒಂದು ಗೇನಕ್ಕಿಂತನೂ ಹೆಚ್ಚೈತಿ. ಮತ್ತು ಸಣ್ಣ ಗೊನಿ ನೋಡ್ಬೋದು ನೀವು, ಇದು ಪಾಕಡಿ ಇಲ್ಲದ್ದು ಒಂದು ಚೋಟಿ ಐತಿ. ಈಗ ಸೈಜ್ ಯಾರು ಇಲ್ಲತ್ತಾರು ಅವರು ನೋಡ್ಬೋದು. ಮೊದಲೇನೈತಿ ರೀ, ಫ್ಲವರಿಂಗ್ಕಿಂತ ಮೊದಲು ಎಷ್ಟು ಒಂದು ಜಿ ಆಗಿದ್ದು ಎರಡು ರೀ?
ಒಂದೇ ರೀ.
ಒಂದೇ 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 GA 2 gram, 100 ಲೀಟ್ರಿಗೆ 2 ಗ್ರಾಮ್ದಂಗೆ ಒಂದೇ ಜಿ ಆಗಿತ್ತು ಇದಕ್ಕೆ. ಈಗ ಏನೈತಿ, ಈಗ ಥಂಡಿ ಚಾಲು ಆದಾಗಿಂದ ನಾವು ಎರಡೆರಡು ಸ್ಪ್ರೇ, ಒಂದು 1 ಗ್ರಾಮ್ಲಿ 2 ಗ್ರಾಮ್ಲಿ 2 ಸ್ಪ್ರೇ ಈಗ ಹೇಳಕತ್ತಿದ್ದೀವಿ. ಆದ್ರೆ ಇದೇನೈತಿ, ಮಂಕಟ್ಟು ಪ್ಲಾಟ್ ಇತ್ತು ಚಟ್ನಿ ಹೊಡೆದಿದ್ದು, ಒಂದೇ ಒಂದು ಸ್ಪ್ರೇ ಹೇಳಿದ್ವಿ ನಾವು ಇದಕ್ಕೆ GAದ. ಅದರ ನಂತರ ಎರಡನೇ GA mostly ಫ್ಲವರಿಂಗ್ದಾಗ 40 ದಿವಸ, 43ಕ್ಕೆ ಎರಡನೇ GA ಅಂದ್ರೆ ಅದು ESSದ ಸ್ಪ್ರೇ ನಾವು ಕೊಟ್ಟಿದ್ದೀವಿ.
43ಕ್ಕೆ ರೀ.
ಆದ್ರೆ ನೀವು ನೋಡ್ಬೋದು, ಈ ಥರ ಗೊನಿ ಕ್ವಾಲಿಟಿನೂ ನೋಡ್ಬೋದು, ಗೊನಿ ಸೈಜನ್ನು ನೋಡ್ಬೋದು. ಈಗೇನೈತಿ, GA ನೀವು ಮ್ಯಾಗ ಮ್ಯಾಗ ಕೊಟ್ಟಿರ್ತೀರಿ. ಈ ಗೊನ್ಯಾಗ ನಾ ತೋರಿಸ್ತೀನಿ ನಿಮ್ಗೆ. ಈ ಗೊನಿ ಡೇಟ್ ನಿಮ್ಗೆ ವಿಡಿಯೋದಾಗ ಕ್ಲಿಯರ್ ಕಾಣಿಸ್ತಿತ್ತಂದ್ರೆ ನೋಡಿರಿ ಎಷ್ಟು ಸಣ್ಣ ಐತಿದ, ಫ್ಲೆಕ್ಸಿಬಲ್ ಐತಿ ಗೊನಿನೂ. ಇದು ಇಷ್ಟು ಸಣ್ಣದಿದು ನಾ ಆದಷ್ಟು ಮಟ್ಟಿಗೆ ಕ್ಲಿಯರ್ ತೋರ್ಸಕ್ಕೆ ನೋಡ್ತಾನೆ. ಇದು ನೋಡಿ ಸನ್ಲೈಟ್ದಿಂದ ನಿಮಗೆ ಕ್ಲಿಯರ್ ತೋರ್ಸಕ್ಕೆ ಬರುವತ್ತಾಗೈತಿ. ಈ ಗೊನಿ ಈಗ ನೋಡ್ರಿ ನೀವು, ಡೇಟ್ ಅಗದಿ ಒಳಗಿಂದ ಏನೈತಿ ಇದು, ಇದರ ತುಂಬ ಡೇಟ ಅಗದಿ ಸಣ್ಣ ಐತಿ ರೀ, ತೀರಾ ಸಣ್ಣ ಐತಿ. ಅದರಿಂದ ಏನಾಕೈತಿ, ಗೊನಿ ಫ್ಲೆಕ್ಸಿಬಲ್ ಉಳಿತೈತಿ. ಈಗ ನೀವು ಗೊನಿ ಯಾವುದೂ ಗೊನಿ ತೊಗೋರಿ, ಪಡ್ದಾಗಿಂದ ಯಾವುದೂ ಗೊನಿ ತೊಗೊಂಡು ನೀವು ಈ ಇದು ನೀವು ಫ್ಲವರಿಂಗ್ ಮುಗಿದು ಹೋಗಿದ್ದ ಕಾಳು ಸೆಟ್ಟಿಂಗ್ ಆ ಪ್ಲಾಟ್ ಮ್ಯಾಗ ಇದು ಟ್ರಯಲ್ ನೀವು ಮಾಡಿ ನೋಡ್ಬೋದು. ಇದು ನೋಡಿರಿ, ಈ ಗೊನಿನ ಈಗ ಏನು ಮಾಡ್ತಾ ಇದ್ದೇನು, ಯಾವ ಥರ ಇದನ್ನು ಮಡಿಸ್ತಾ ಇದ್ದೀನಿ. ಇದೇನೈತಿ, ಈಗ ಪೂರ್ತಿ ಈ ಥರದ ಒಂದು ರಬ್ಬರ್ ಚೆಂಡದ ಗತೆ ನಾವು ಇದನ್ನು ಮುದ್ದೆ ಮಾಡ್ತೀವಿ. ಆಮೇಲೆ ಮತ್ತೆ ಬಿಟ್ಟು ಬಿಡ್ತೀವಿ. ಎಲ್ಲಿಯೂ ಮುರಿದಿಲ್ಲ ಇದು ಗೊನಿ. ಪೂರ್ತಿ ತುದಿ ಹಿಡ್ದ ಮ್ಯಾಗಿನ ಮಟ್ಟ ಫ್ಲೆಕ್ಸಿಬಲ್ ಐತಿ, ಎಲ್ಲಿಯೂ ಮುರಿಯಂಗಿಲ್ಲ. ಕೈಯಾಗ ಹಿಡ್ಯಾಕನು ಮೆತ್ತಗೈತಿ, ರೇಷ್ಮೆ ಗತಿ ಆಗದಿ. ಇದೇನೈತಿ, ಈ ಪ್ರಕಾರ ಗೊನಿ ಕ್ವಾಲಿಟಿ ಇತ್ತಂದ್ರೆ ಗೊನಿ 60 ದಿವ್ಸ ತನಕನೂ ಈ ಥರದ್ದು ಲೆಂತ್ ಹೆಚ್ಚಾಕೋತ ಇರ್ತೈತಿ. ಇದೇನೈತಿ, ಈ ಥರದ ಲೆಂತ ಇನ್ನೂ ಬೆಳಿತೈತಿ, ಇನ್ನೂ ಅರ್ಧ ಇಂಚ್ ಬೆಳೆಯೋದಾವ ಇವು ಗೊನಿ. ಇವತ್ತು 46ನೇ ದಿವಸ ಇಲ್ರಿ ಸರ್, 47ನೇ ದಿವಸ ಐತಿ ಇದು. ಈಗ ಇವತ್ತು ಈ ಥರದ ಗೊನಿ ಎಲ್ಲಿಯೂ ಹಾರ್ಡಿಲ್ಲ, ಅಷ್ಟು ಎಲ್ಲ ಸಾಫ್ಟ್ ಅದಾವ ಗೊನಿ, ಪೂರ್ತಿ ಸಾಫ್ಟ್ ಅದಾವ. ಮತ್ತು ಈ ಥರ ಸಾಫ್ಟ್ ಇದ್ದಿದ್ದು ಗೊನಿಗೆ ಹಾರ್ಡ್ ಆಗಂಗಿಲ್ಲ. ಇದು ನಿಮ್ಮ ಈ GA ಫ್ಲವರಿಂಗ್ಕಿಂತ ಮೊದಲು ಹೆಚ್ಚು GA ಕೊಟ್ಟಿದ್ರಂದ್ರೆ ಇದು ಈ ಟೈಪ್ ನೀವು ಮಡ್ಸೋತ್ನ್ಯಾಗ ಇಷ್ಟು ಬೆಂಡ್ ಆಗಂಗಿಲ್ಲ. ಒಂದು ಈಟ್ ಬೆಂಡ್ ಮಾಡ್ತಂದ್ರೆ ಆಗ ಮುರಿದು ಹೋಕ್ಕೈತಿ ಗೊನಿ, ಇಟ್ಟು ಫ್ಲೆಕ್ಸಿಬಲ್ ಉಳಿಯಂಗಿಲ್ಲ ಇಷ್ಟು. ಇದು ನೋಡ್ರಿ, ಇದು ಇವು ಸಣ್ಣ ಗೊನಿನೂ ಎಷ್ಟಾಗ್ಯಾವ ಈಗ, ಒಂದು ಚೋಟಿ ಚೋಟಿಗಿಂತ ಹೆಚ್ಚ ಈ ಸೈಜ್ದಾಗ ಬಂದಾವ. ಇದು ನೋಡ್ರಿ, ಒಂದು ಗೇನಕ್ಕಿಂತ ಹೆಚ್ಚು ಅದಾವ ಈಗ ಸದ್ದ ಸೈಜ್ ದೊಡ್ಡ ಗೊನಿ. ಈ ಟೈಪ್ ಇತ್ತಂದ್ರೆ ಮಮ್ಮಿನೂ ಹೆಚ್ಚಿಗೆ ಆಗಂಗಿಲ್ಲ ಮತ್ತು ಈ ಕಾಳು ಏನದಾವ ಇದ್ರ ಬೆಳವಣಿಗೆ ಇರಲಿ, ಪೋಷಣ ಇರಲಿ, ಈ ಥರದ ಸರಿಯಾಗಿ ಆಕ್ಕೈತಿ. ಅದೇ ನಿಮಗೊಂದು ಟ್ರಯಲ್ ತೋರಿಸೋದಿತ್ತು. ಅದಕ್ಕೆ ಈ ಪ್ಲಾಟ್ ಲಾಸ್ಟ್ ಎಂಡಿಗೆ ಹೋಗಂತಲೇ ಒಂದು ವಿಡಿಯೋ ನಿಮಗೆ ಮಾತನ್ನ ಮಾಡಿ ಯಾವಾಗ ಹಾರ್ವೆಸ್ಟಿಂಗ್ ಚಾಲೂ ಇರ್ತೈತಿ ಅವಾಗ ಹಾಕ್ತೇನೆ. ನಿಮಗೆ ಮಾಹಿತಿ ಸಲುವಾಗಿ ತಂದು ಇದೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೇನೆ. ಧನ್ಯವಾದ.